ಗಣಪ ಬಪ್ಪ ಮೌರ್ಯ. ಗಣಪನ್ ಪಟ್ಟಿ ಕೊಡ್ರಿ, ಪಟ್ಟಿ ಕೊಡ್ರಿ.
ಯಾರ?
ಗಣಪನ್ ಪಟ್ಟಿ ಪಟ್ಟಿ.
ಪಟ್ಟೆ? ಹಾಂ ತಗೋರಿ.
ಏ ಏನ್ ಶಿವಲಿಂಗಣ್ಣ, ಹೊಸ ಮನಿ ಕಟ್ಸಿ ಬರೇ ನೂರು ರೂಪಾಯಿ ಕೊಡ್ತೀಯಲ್ಲ, ಕೊಡೊಂದ್ ಐದ್ನೂರು ರೂಪಾಯಿ.
ಅಲ್ಲ ಮರಯ್ಯ, ನೀನೇ ಅಂದಂಗ ಹೊಸ ಮನಿ ಕಟ್ಟಿಸಿ ಕೈ ಬರೀದಾಗೈತಪ್ಪ. ಈ ವರ್ಷಕ್ಕೆ ನೂರು ರೂಪಾಯಿ ಇಟ್ಕೋ, ಮುಂದಿನ ವರ್ಷಕ್ಕೆ ಆ ನಮ್ಮಪ್ಪ ಗಣ ಪೀಡೆ ಕೊಟ್ಟನಂದ್ರ ಐದ್ನೂರು ರೂಪಾಯಿನೇ ಕೊಡ್ತೀನಂತ. ಏನಂತೆ? ಈ ವರ್ಷ ಇಟ್ಟು ಇಟ್ಕೋ ಇಟ್ಕೋ. ನಮ್ದು ವರ್ಷ ಪರಿಸ್ಥಿತಿ ವಜ್ಜೈತೋ ಮರಯ್ಯ. ಶುಕ್ರವಾರ ಮತ್ತು ಮನಿ ಓಪನಿಂಗು ಅದು ಇದು ಖರ್ಚು ಸುಮಾರು.
ಮಾತ್ ಬಿಡ ಮರ, ಕೊಡ್ ಹೋಲತ್ತ.
ಅದಕ್ಕೆ ಅವ್ರು ಹೋದ್ರ ಆ ಥರ ಸುಮ್ಮನೆ ಕೂತಿರಲ್ಲ.
ಒದರ್ಕೊಂಡು ಹೋಲಿ, ಯಾರು ಒದರ್ತಾರ ಒದರ್ಲಿ, ಎಲ್ಲ ಕೇಳು ಹಣೆ ಬಾರ ನಮ್ದು.
ಏನಂತಕಿದ?
ಏನಪ್ಪ ನಂಗೆ ಗೊತ್ತಿಲ್ಲಣ್ಣ, ನೀನ ಕೇಳ.
ಈಗ ಹಂಗ ಇದ್ದಿದ್ದ ಬಿಡು. ಈಗ ಶಿವಲಿಂಗ, ನಿನ್ನ ಹತ್ರ ಕೇಳ್ಬೇಕಂತೇಳಿ ಬಂದ್ ನೋಡಪ್ಪ, ನೆನಪು ಮಾಡಿ. ಈಗ ಈ ವರ್ಷ ಗಣಪ ಅಲ್ಲ, ಪ್ರತಿ ವರ್ಷನೂ ಇಟ್ಟಿರ್ತೀವಿ, ಈ ವರ್ಷ ಗಣಪ ನೋಡಪ್ಪ. ಈಗ ನೀನ್ ಹೊಸ ಮನಿ ಕಟ್ಟಿಸಿ ಓಪನಿಂಗ್ ಮಾಡಾತಿ, ಆ, ಮತ್ತ ಅಲ್ಲಿ ಇಡೋದ ಏನ್ ಇಲ್ಲಿ ಇಡೋದ?
ಹ್ಮ್, ಅದು ದೊಡ್ಡವ ನೀನ ಅಣ್ಣ. ವರ್ಷ ಇದ ಮನ್ಯಾಗ ಇಟ್ಕೊಂತ ಬಂದೇವಿ, ಈ ವರ್ಷ ಅಲ್ಲಿಡೋದು ಬೇಡ ಅಂತೀನಿ ನಾನು. ಯಾಕಂದ್ರೆ ಒಂದೇದ್ದು ನಿನ್ಗೆ ಗಂಡು ಮಗ ಅದನ, ನೀನೇ ಮುಂದುವರ್ಸ್ಕೊಂಡು ಹೋಗು.
ಈ ವರ್ಷ ಗಣಪನ್ ಮಾತ್ರ ಇಲ್ಲಿಡೋದ್ ಬೇಡ.
ಯಾಕ, ಏನಾತ?
ಇನ್ನೇನಾಗ್ಬೇಕು, ನಮ್ಗೆ ಏನ್ ಒಳ್ಳೇದಾಗೈತೆ ಅಂತ ಇಡ್ಬೇಕು.
ಆ ಮನುಷ್ಯ ಮಾಡ್ಕೊಳ್ಳೋ ಕೆಟ್ಟದ್ದಕ್ಕೆ ದೇವ್ರನ್ಯಾಗ ಗುರಿ ಮಾಡ್ತೀನಿ ನೀನ್? ನೀ ಏನ್ ಮಾಡ್ಕೊಂಡಿದ್ದು, ನಿನ್ ಮಗ ಮಾಡ್ಕೊಂಡಿದ್ದು. ಅದಕ್ಕ ಅದಕ್ ಹೋಗಿ ಹೋಗಿ ನೀನ್ ಆ ದೇವ್ರನ್ ದೂರ ಆತಿಯೇನ? ಇಲ್ಲೋಡ, ಇಂತ ಆಟ ಶೆಟಿ ಬೇಡ, ತಣ್ಣಗಿರು.
ಆ ಅಣ್ಣ, ಈ ವರ್ಷನೂ ಇದ ಮನ್ಯಾಗ ಮಾಡೋನು, ವರ್ಷ ಇದ ಮನ್ಯಾಗ ಮಾಡೋನು. ಹಬ್ಬ ನಾನು ನೀನು ಕೂಡಿ ಮಾಡೋನು, ಏನಂತೀಯಣ್ಣ? ಇರೋದ್ ನಾ ಅಲ್ಲಿರ್ಬೋದು, ನೀ ಇಲ್ಲಿರ್ಬೋದು, ಆದ್ರೆ ಹಬ್ಬ ಅಂತ ಬಂದ್ರೆ ಒಂದ ಮನಿನೇ. ಅವು ಇರೋ ಮಟನು ಇಬ್ರು ಜೊತೆಗೆ ಮಾಡೋಣ, ಅವು ಇಲ್ಲದ ಕಾಲಕ್ಕೂ ನಾವು ಜೊತೆಗೆ ಮಾಡೋಣ, ಏನಂತಿಪ್ಪ?
ಸರಿ ಆತಂಗಾರ.
ಅಣ್ಣ ಹಂಗಾರ ಈ ಗಣಪನ ಇಡೋ ಖರ್ಚಿನಾಗ ಅರ್ಧ ನಿಂದ ಅರ್ಧ ನಂದು. ವರ್ಷ ಹೆಂಗೆ ಮಾಡ್ತಿದ್ವೋ ಮುಂದೆ ಹಂಗೆ ಮಾಡೋಣಂತ, ಏನಂತಿ? ಈಗ ಗಣಪನ ಹೋಗಿ ಇವತ್ತು ನಾನು ಹಂಗಾರೆ ಬುಕ್ ಮಾಡಿ ಬಂದ್ಬಿಡ್ಲನ? ಅಂದ್ರೆ ಅವತ್ತು ತರಾಕ್ ಬರ್ತೈತಿ. ಮತ್ತು ಗಣಪನ ಬುಕ್ ಮಾಡಕ್ಕೆ ತಡ ಆಗ್ಬಿಟ್ರೆ ಮತ್ತೆ ಹಬ್ಬದ ದಿನ ಹೋಗ್ಬೇಕಾಕತಿ.
ಸರಿ ಹಂಗಾರ ನೀ ಹೋಗಿ ಗಣಪನ್ ಬುಕ್ ಮಾಡಿ ಬಾ. ನಾನೊಂಚೂರು ಬೇರೆ ಕೆಲಸದ ಅವ್ನು ಮಾಡ್ಕೋತೇನಂತ.
ಲೈಟಿನ ಸರ ಹಾಳಾಗ್ಯವಣ್ಣ, ಲೈಟಿನ ಸರ ತರ್ಬೇಕು, ಪರ್ಪರಿ ಹೊಸ ಅಂಟಿಸ್ಬೇಕು ಗಣಪನ ಹಬ್ಬಕ್ಕೆ. ಮತ್ತೆ ಆ ಹೂವು ಇವು ಎಲ್ಲ ಅವತ್ತೆ ಬಾಳೆಹಣ್ಣು ಬಾಳೆ ಕಂಬ ಎಲ್ಲ ಆ ಗಣಪನ ಹಬ್ಬದ ಹಿಂದಿನ ದಿನ ತಂದ್ರೆ ನಡಿತೈತಿ, ಅದೇನಿಲ್ಲ. ಆದ್ರೆ ಪರ್ಪರಿ ಲೈಟಿನ ಸರ ಮತ್ತು ಇವೆಲ್ಲ ಬೇಕಲ್ಲ.
ಹ್ಮ್, ಹಂಗಾರ ಹಿಂಗ್ ಮಾಡ. ಹಾ, ಇವತ್ತು ನೀ ಹೋಗಿ ಹ್ಮ್ ಈ ಲೈಟಿನ ಸರ ಏನ್ ಹಾಳಾಗೈತಲ್ಲ, ಅದ್ ನೋಟಲ್ಲಿ ಅಂಗಡ್ಯಾಗ ತೋರ್ಸ್ಕೊಂಬ. ಏನ್ ಪೂರಾ ಪೂರಾ ಹೋಗೈತೋ ಏನೋ ಒಂದಿಟ್ಟು ವೈಯರ್ ಗೇರ್ ಕಟ್ ಆಗೈತೆ ಕೇಳೋದನ್ನ, ರಿಪೇರಿ ಆದ್ರೆ ಹಚ್ಚಕ್ ಬರ್ತದ ಕೇಳು. ಅದೊಂದು ಇದು ಮಾಡ್ಸು. ಆಮೇಲೆ ಪರ್ಪರಿ ಹೊಸ ತಂದ್ಬಿಡು. ಇಲ್ಲ ಮನ್ಯಾಗೆಲ್ಲ ಡಿಸೈನ್ ಕಟ್ ಮಾಡಿ ಸರಿ ಹಚ್ಚಿ ಪರ್ಪರಿ ಹೊಸ ಅಂಟಿಸಿದ್ರ ಆತ, ಅದೇನು ಇದು ಆಗಲ್ಲ. ಆಮೇಲೆ ಇದು ಏನದು ಗಣಪನ್ ನಂದು ಬುಕ್ ಮಾಡ್ಕೊಂಡ್ ಬಂದ್ಬಿಡು. ಆಮೇಲೆ ಗಣಪನ್ ಬಿಡ್ದ ಹಾಸಕ್ಕ ಒಂದ್ ಚಲೋ ಶಾಲ್ ತೊಂಬ ಆತಂದ್ರ ಏನು.
ಆತಣ್ಣ, ತೊಗೊಂಬರ್ತೇನಂತ.
ಆ ಹಬ್ಬದ ಹಿಂದಿನ ದಿನ ನಾನು ಈಕಿ ಹೋಗಿ ಬಾಳಿಕಂಬ ಹೂವು ಆಮೇಲೆ ಹಬ್ಬಕ್ಕೆ ಏನ್ ಬೇಕು ಸಂತಿ ಸಾಮಾನ ನಾವು ತಗೊಂಡ್ ಬಂದ್ಬಿಡ್ತೀವಿ. ಏನಂತಿ? ಗಣಪಂದೆಲ್ಲ ಪೂರ ನಾ ಇದ್ ಮಾಡ್ಕೊಂಡ್ಬಿಡ್ತೀನಿ.
ಹಾಂ ಸರಿ ಅಣ್ಣ, ಹಂಗೆ ಮಾಡೋಣಂತ, ಅದಕ್ಕೇನಿಲ್ಲ.
ಇಲ್ಲೋಡ, ಆ ಕರ್ಜಿಕಾಯಿ ಮೋದಕ ಅವೆಲ್ಲ ಮಾಡಿಡ್ರಿ. ಏನ ಮತ್ತ ಹಬ್ಬದ ದಿನ ಮಾಡ್ಕೊಂತ ಕುಂತ ಒದ್ರಾಡ್ಕೊಂಡ್ ನಿಲ್ಬೇಡ್ರಿ. ಮೂರನೇ ದಿನಕ್ಕ ಪುಂಡಿದು ಗೊತ್ತೈತ್ರ ಮೋದಕ, ಎರಡನೇ ದಿನಕ್ಕ ಪುಂಡಿ ಪಲ್ಯ ಬಿಸಿ ರೊಟ್ಟಿ, ಒಂದನೇ ದಿನಕ್ಕ ಮನ್ಯಾಂದ ಎಡಿ ನೆನ್ಪೈತಲ್ಲ.
ಈ ವರ್ಷ ನನಗಂತೂ ಯಾವ ಹಬ್ಬ ಮಾಡೋ ಮನಸ್ಸು ಇಲ್ಲ. ನೋಡ್ತೇನೆ, ಆತು ಮಾಡ್ತೇನೆ, ದೇವ್ರು ನನಗೆ ಶಕ್ತಿ ಇತ್ತಂದ್ರೆ. ನನ್ನ ಮನಸ್ಸು ಸರಿ ಇಲ್ಲ, ಯಾವ ಹಬ್ಬ ಮಾಡಿ ಏನು ಮಾಡಲಿ? ನಾ ಯಾ ಖರ್ಚಿಕಾಯಿನೂ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಮತ್ತು ನಾ ಮಾಡ್ತೇನೆ ಅಂತೇಳಿ ಎಲ್ಲ ನಂಬ್ಕೊಂಡು ನನ್ನ ಮೇಲೆ ಬಿಟ್ಟು ಆಮ್ಯಾಗ ನೀ ಮಾಡಲಿಲ್ಲ ಅಂತ ನನಗೆ ಯಾರು ಒದರಂಗಿಲ್ಲ. ಮತ್ತು ನಾ ಈಗ ಹೇಳಕತ್ತೇನೆ, ನನ್ನ ಮನಸ್ಸು ಸರಿ ಇಲ್ಲ ಅಷ್ಟೇ, ನಾ ಈಗ ಹೇಳಕತ್ತೇನಲ್ಲ.
ಏನಾಗೈತೆ ನಿನಗ್ ದುರ್ಗಾ ನುಂಗಾಕ? ಏನಾಗೈತೆ ಅಂತಾರ ಬೊಗಳು, ಹಬ್ಬ ಮಾಡಲ್ಲ ಹಬ್ಬ ಮಾಡಲ್ಲ ಅಂತೇಳಿ. ಏನಾಗೈತಿ ಹಬ್ಬ ಮಾಡ್ಲಾರ್ದಂಗ ಇರಾಕ್ ನಿನಗ? ಹೇಳಿ ಏನಾಗೈತಿ? ಹ್ಮ್ ತಗ ಏನಾರ ಒಂದ್ರ ಇರದ ಈ ಮನಿ ಒಳಗ ತಗ.
ಇನ್ನೇನಾಗ್ಬೇಕು? ಹೆಂಡತಿ ಪರ ವಹಿಸ್ಕೊಂಡು ಬಾಯಿಗೆ ಬಂದಂಗ ಮಾತಾಡ್ತಾನ ತಾಯಿಗೆ, ಮಾನ ಮರ್ಯಾದೆ ಇಲ್ದಂಗೆ. ಬಾಯಿ ಬಿಟ್ಟು ಹೇಳ್ತಾನ, ಅಪ್ಪ ಕೊಟ್ಟಿದ್ದ ಐದು ಲಕ್ಷ ರೂಪಾಯಿ ಯಾವಕಿಗೆ ಅದು ನನಗೆ ಸಂಬಂಧ ಇಲ್ಲ, ಅದ್ರ ಅಸಲು ಬಡ್ಡಿ ಎಲ್ಲ ನೀವೇ ಕಟ್ಕೋರಿ, ನನಗದು ಸಂಬಂಧ ಇಲ್ಲ ಅಂತಾನ.
ಹಂಗನ್ನ ಅಲ್ಕಟ್ಸುಳೆ ಮಗ.
ಹ್ಞೂ ಅಂದ ಹಿಂದಿನ ತನ್ ನೋಡ್ರಿ, ಕೇಳ್ರಿ, ನಾ ಏನ್ ಸುಳ್ಳು ಸೊಟ್ಟು ಸೇರ್ಸ್ಕೊಂಡು ಹೇಳಕತ್ತಿಲ್ಲ. ಆಮ್ಯಾಗ ಮನ್ಯಾಗ ಎಲ್ಲ ಕೆಲಸ ನಾನೇ ಮಾಡ್ಬೇಕಂತೆ. ಹಾ ಮತ್ತೆ ಆಕಿ ಕಿಸಿ ಬಾರದ ರೊಕ್ಕ ಕೊಟ್ಬಿಟ್ಟಾಳಲ್ಲ ಮತ್ತೆ ನನಗೆ, ಅದಕ್ಕೆ ಆ ರೊಕ್ಕ ಕೊಟ್ಬಿಟ್ಟಾಳಂತಕಿ. ಆಕಿ ರೊಕ್ಕ ಕೊಟ್ಟಾಳವ, ಆಕಿ ಕೆಲಸ ಮಾಡಂದ್ರೆ ಯಾಕೆ ಮಾಡ್ತಾಳ, ನೀನ ಮಾಡು ಎಲ್ಲ ಕೆಲಸನೂ, ಆಕಿ ಯಾಕೆ ಮಾಡ್ತಾಳ ಅಂತ ನನಗೆ ಕೇಳ್ತಾನಿವ. ಇವ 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 ನನಗೆ ಕೇಳ್ತಾನಿವ. ಏನ ಇವಂಗ ಇವಂಗದೆಲ್ಲ ಮುಕುಳಿ ಮಾರಿ ಎಲ್ಲ ತೊಳೆದು ಬೆಳೆದು ಈ ಚಡ್ಡಿ ಹಂಗೆ ಹಾಕಿ ಇವನು ಬಾಯಾಗ ತುತ್ತು ಮಾಡಿ ತಿನ್ನಿಸಿ ಬೆಳೆಸಿ ಇಷ್ಟುದ್ದ ಮಾಡಿ ಲಗ್ನ ಮಾಡಿದ್ದಕ್ಕೆ ಇವ ನನಗೆ ಇದನ್ನ ಕೇಳ್ತಾನಿವ. ಹಾ
ಯಾಕ್ಲೆ ಹಂಗಂದಿ? ಆ ಐದ್ ಲಕ್ಷ ರೂಪಾಯಿ ಸಂಬಂಧ ಇಲ್ಲ ನಿನಗ ಹಂಗಾರ? ಅದ್ರ ಬಡ್ಡಿ ಬಾಚಿ ನಾ ಕಟ್ಬೇಕನ?
ಅಪ್ಪ ನಾನು ಹಂಗೆ ಅಂದಿಲ್ಲ, ಸಂಬಂಧ ಇಲ್ಲ ಅಂತ ಅಂದಿಲ್ಲ. ನಾ ಏನಂದೆ, ಅದನ್ನ ಐದು ಲಕ್ಷ ರೂಪಾಯಿ ಈಗ ನಮ್ಮ ಕಡೆ ಕೊಡೋದಾಗಲ್ಲ, ನಮ್ದು ಏನಿತ್ತು ಅದನ್ನ ಕೊಟ್ಟೇನಿ. ಆಮೇಲೆ ಯಾ ಹುಡುಗಿ ಮದುವೆ ಆಗಿ ಬಂದ್ಬಿಟ್ಲೆ ಆ ಗಂಡನ ಮನೆಗೆ ಅದು ಐದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ಗಟ್ಲೆ ಯಾ ಹುಡುಗಿ ಕೊಡ್ತಾಳ ಹಂಗಾರೆ ಹೇಳಂಗಾರ ನೋಡೋಣ. ಆಕಿ ಕಷ್ಟಪಟ್ಟು ದುಡಿಯಾಕ ಹೋಗ್ಕಳಪ್ಪ. ಈಗ ನನಗಂತೂ ಸದ್ಯಕ್ಕೆ ಕೆಲಯಾಕ ಕೆಲಸ ಇಲ್ಲ, ಮನ್ಯಾಗ ಅದೇನೆ ಹೌದಾ. ಆಕಿ ಕೊಟ್ಟಿದ್ ರೊಕ್ಕದಾಗ ಜೀ ನಾವು ಸಾಲ ಹರ್ಕೊಂಡಿವಿ, ಆಕಿಗೆ ಮನ್ಯಾಗ ಕೆಲಸ ಮಾಡನ್ಬೇಕಂತ ನಾನು. ನಿನ್ಗೆ ಹೆಂಡತಿ ನೆಟ್ಟ ನಿರ್ಕಿಲೆ ಎದ್ದು ದಿಮ್ರಂಗ ಅಂತ ರೆಡಿಯಾಗಿ ಹೋದ್ಲಪ್ಪ, ಮನ್ಯಾಗ ಹೊರೆ ಬದುಕು ಮಾಡೋರು ಯಾರು ಅಂತ ಕೇಳ್ತಾಳಿಕ ಅವ್ವ. ಮತ್ತೆ ಆಕಿಗೆ ಬಾಂಡೆ ತಿಕ್ಕು ಕಸ ಹೊಡಿ ಕಲ್ಲು ಒರ್ಸು ಅಂದ್ರೆ ಆಕಿ ನಾ ಯಾಕೆ ಮಾಡ್ಲಿ ಅಂತಾಳ. ಮಾಡಲ್ಲಪ್ಪ ಆಕಿ. ನಾ ದುಡ್ದು ಪಗಾರ ತಂದು ಕೊಡೋದಲ್ಲ, ನಾ ಇದನ್ನ ಬೇರೆ ಮಾಡ್ಲೆ ನಿಮ್ಗೆ ಅಂತಂತಾಳಕಿ. ನಾ ಏನ್ ಮಾಡ್ಲಿ? ಈತ ತಾಯಿ ನೋಡ್ಲೆ ಏನ್ ಹೆಂಡತಿ ನೋಡ್ಲೆ ನಾನು? ಈ ಮಾತು ಎದಕ್ಕೆ ಬಂತಂದ್ರ, ನಾನು ನನ್ನ ಹೆಂಡತಿ ಹನಿಮನಿಗೆ ಹೋಗ್ತೇವಿ, ಸಂಡೇ ನಾವಿಬ್ರು ಹೊರಗೆ ಹೊಂಟೇವಿ, ಊಟಿಗೆ ಅದು ಹೋಗ್ಬೇಕಂತ ಮಾಡೇವಿ. ಮುಂದೆ ನಮ್ಮ ಮನಸ್ಸು ತಿಳಿದ್ರ ಮತ್ತೆ ಅಲ್ಲಿ ಬೇರೆ ಅಲ್ಲಿಂದ ಮತ್ತೆ ಯಾವ ಊರಿಗೆ ಹೋಗ್ತೀವಿ, ನಮಗೊಂದು ನಾಲ್ಕು ದಿನ ಅಡ್ಡಾಡ್ಬೇಕು ಅನ್ಸಿದ್ ಗಂಡ ಹೆಂಡತಿಗೆ, ಅದಕ್ಕೆ ಹೊಂಟೇವಿ ಅಂತಂದೆ. ಅಯ್ಯ ಅದು ಅಡ್ಡಾಡಕ್ಕೆ ಅಷ್ಟು ರೊಕ್ಕ ಖರ್ಚು ಮಾಡೋ ಬದಲು ಅದ ಸಾಲ ಹರ್ಕೊಳಕ್ ಬರ್ತಿತ್ತಲ್ಲ, ಅಷ್ಟಷ್ಟು ದೂರ ಊರಿಗೆ ಹೋಗೋ ಕೆಲಸ ಏನೈತಿ ಅಂತ ಕೇಳ್ತಾಳಿಕೆ. ನಾವು ಹನಿಮನಿಗೆ ಹೊಂಟೇವಿ ಅಂತ ಬಾಯ್ಬಿಟ್ಟು ಹೇಳತ್ತೀವಿ, ಮತ್ತೆ ಕೆಲಸ ಏನೈತಿ ಅಂತ ಕೇಳ್ತಾಳ ಅವ್ವ. ಮತ್ತೆ ಈಗ ಮಾತಾಡೋ ಸರಿ ಏನಪ್ಪ? ಆಕೆ ಆಕೆ ದುಡ್ದಿದ್ದು ಅಷ್ಟು ರೊಕ್ಕ ಕೊಟ್ಟು ಹನಿಮನಿಗೆ ಹೋಗ್ಬೇಡ ಅಂತಂದ್ರೆ ಹೆಂಗೆ ಕೇಳ್ತಾಳಕಿ? ಅಲ್ಲಿ ನಮಗೂ ಗಂಡ ಹೆಂಡತಿಗೆ ಆಸೆ ಇರಂಗಿಲ್ಲ ಹೊರಗೆ ಅಡ್ಡಾಡ್ಬೇಕು ನಾಲ್ಕು ಮಂದಿಯಾಗ, ನಾವು ಎಲ್ಲರೂ ಹೊರಗೆ ಹೋಗಿ ಬರ್ಬೇಕು ಅನ್ನೋದಿರಲ್ಲ.
ಅಯ್ಯೋ ಯವ್ವ ಹೋಗ್ಲೇ ಯವ್ವ, ನಾ ಎಲ್ಲಿ ಬ್ಯಾಡ ಅಂದನಿ, ನಾನು ಹೋಗ್ಬೇಡ ಅಂದೇನೆ, ಇವ್ರ ಕೈ ಕಾಲು ಹಿಡ್ದೇನೆ, ನಾ ಏನ್ರ ಇವ್ರಿಗೆ ಏನಾರ ಅಂದೇನೆ? ಅಲ್ಲ, ನಾ ಒಂದ್ ಮಾತು ಹಂಗ ಅಂದು ಅಂದಿದ್ದೆ. ಅಲ್ಲಪ್ಪ, ಅಷ್ಟು ರೊಕ್ಕ ಈ ಖರ್ಚು ಮಾಡೋ ಬದ್ಲಿ ಸಾಲ ಹರಿದಿತ್ತಲ್ಲ ಅಂತ ಇಷ್ಟೇ ಕೇಳಿದ್ದೆ.
ಅಲ್ಲೇ ಈಗ ನಾಳೆ ಹಂಗಾರ ಅಷ್ಟು ಲೇಔಟ್ ಮಾಡ್ಯಾರಲ್ಲ ನಮ್ದು ಹೊಲಾನ, ಆ ಸೈಟ್ ಮಾರಿದ್ ರೊಕ್ಕ ಬರ್ತಾವಲ್ಲ, ಅದು ನಿನಗೇನ್ ಸಂಬಂಧ ನಮಗ ಸಂಬಂಧ? ನಾವು ಮಾಡಿದ್ದು ಅಂತ ನಾವ್ ಅಂದ್ವಿ ಅಂದ್ರ ಒಂದ್ ರೂಪಾಯಿ ಕೊಡುದಿಲ್ಲ ಅದ್ರಾಗ ಅಂದ್ವಿ ಅಂದ್ರೆ ಏನ್ ಮಾಡ್ತೀವಿ ಅವಾಗ? ಆ
ಇದನ್ನ ಕೇಳ್ರಿ, ಇದನ್ನ ಕೇಳ್ರಿ, ಇದನ್ನೇ ಕೇಳಿದ್ ನಾನು. ನಾನೇನು ಎಕ್ಸ್ಟ್ರಾ ಏನು ಮಾತಾಡಿಲ್ಲಪ್ಪ ಅವಂಗ. ಹೊರಗೆ ಯಾರು ದುಡಿಯೋರು ಮನ್ಯಾಗ ಕೆಲಸ ಮಾಡೋದಿಲ್ಲ ನಂಗಾರ. ಆ ಯಾಕ ಮನ್ಯಾಗ ಒಂದ್ ನಾಲ್ಕು ಬಾಂಡೆ ತಿಕ್ಕಿತ್ಲೆ ಒಂದ್ ಒಂದ್ ಎರಡು ಅರ್ಬಿ ಹೋಗಿತ್ಲೆ ಇವ್ರ ಕೈ ಸೌದ್ ಬಿಡ್ತಾವನ ಹೇಳಂಗಾರ ನೋಡೋಣ. ಅರಿಬೇರ ಅರಿಬೆ ಅದು ಹುಟ್ಟರ ಹುಟ್ಟ ಅಂತ ಪ್ಯಾಂಟು ಗಂಡು ಗಂಡ್ರ ಮೇರಂಗ ಆ ಪ್ಯಾಂಟು ಹಂಗೆ ಹಾಕೊಂಡು ಹೋಗ್ಕಾಳ. ಅಲ್ಲ ಹೋಲ್ ಬಿಡು ಹಾಳಾಗೋಲ್, ನಾವ್ ಯಾಕೆ ಕೇಳಕ್ ಹೋಗುನು? ಆಕಿ ಅರ್ಬಿ ಆಕಿ ಮಾತು ಆಕಿ ರೊಕ್ಕ ಕೊಡ್ತಾರ ಆಕಿ. ಆದ್ರ ಒಂದ್ ಕೆಲಸನೂ ಮಾಡಂಗಲ್ಲ ಅಂದ್ರೆ ಹೆಂಗಪ್ಪ ಇದು? ಆ ನಾನೇನಂಗಾರ ಇವ್ರು ಇವ್ರು ದುಡ್ದು ಕೊಡ್ತಾಳ ಅಂತೇಳಿ ಈಕಿನ ಮೂರೊತ್ತು ತಲೆ ಮ್ಯಾಗ ಹೊತ್ಕೊಂಡು ಅಡ್ಡಾಡ್ಲೆ ನಾನು? ಮನಿ ಸೊಸಿ ಹೌದಾ ಅಲ್ಲ ಈಕಿ? ಆ ಸೊಸಿ ಕೈಯನ್ ರೊಟ್ಟಿ ತಿನ್ನ ಯೋಗ ಅಂತೂ ಬರ್ದಿಲ್ಲಪ್ಪ ನಮಗೆ, ಬರ್ದಿಲ್ಲ ಬರ್ದಿಲ್ಲ ಅಂತ ಗೊತ್ತಾತ್ ನನಗೆ.
ನೋಡಪ್ಪ, ಹಿಂಗೆ ಹಿಂಗೆ ತಗಡ ಬಗಡಿ ತಾರ ತಿಗಡಿ ಮಾತಾಡ್ತಾಳೆ ಈಕಿ. ಏನು ಹೇಳ್ಬೇಕು? ಯಾಕೆ ಮಾಡಲ್ಲಪ್ಪ ಕೆಲಸನ ಮಾಡಲ್ಲಕ್ಕಿ. ಏನ ಯಾವಾಗಾರ ಒಂದು ಸಣ್ಣ ಪುಟ್ಟ ಏನಾರ ಹೇಳಿದ್ರೆ ಮಾಡ್ತಾಳೆ ಏನ, ಆದ್ರೆ ದಿನಂಪ್ರತಿ ಮನ್ಯಾಗೂ ಎಲ್ಲ ಮಾಡಿ ಹೋಗಂದ್ರೆ ಆಕೆ ಹೋಗುದಿಲ್ಲ, ಮಾಡೋದಿಲ್ಲ ಆಕಿ. ಆಕೆ ಅದು ಇದು ಬಿಟ್ಟು ಬಾಯ್ ಬಿಟ್ಟು ಕೇಳಕತ್ತಾಳ, ಸಿಟಿಯಾಗಿರು ನಾ ಇಬ್ರು, ನಾ ಕೆಲಸ ತೆಕ್ಕಿ ಇಡ್ತೇನೆ ಮನ್ಯಾಗ, ನಾನು ಕೆಲಸ ಮಾಡಂತ ಹೇಳ್ಬೇಡ ಅಂತಾಳ. ಏನು ಮಾಡ್ಲಿ? ಯಾರು ಕೆಲಸದಾರ ಇದ್ರೆ ಹುಡ್ಕ ನಾವು ಮನ್ಯಾಗ ಅದೇನು ಪಗಾರ ಐತಿ ನಾನು ಏನು ಕೊಡ್ತಾಳ, ನಾನು ಕೊಡ್ತೇನಪ್ಪ, ನಾನು ಕೆಲಸ ಹುಡ್ಕಾಕತ್ತೀನಿ.
ಓ ಯವ್ವ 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 ಯವ್ವ, ಹಾ ಗಂಡ ಹೆಂಡತಿ ಬೇರೆ ಮನಿ ಮಾಡ್ಕೊಂಡು ಹೋಗುದು ಮಾತಾಡಾಗೈತೆನ? ಹಬ್ಬ ನಾ ಎಲ್ಲಿ ನೋಡಿದ್ದಿಲ್ಲ ಬಿಡು ಹಿಂಗ. ಬಂದ್ ಒಂದ್ ವಾರದಾಗ ಇಷ್ಟೆಲ್ಲ ಆಟ ಆಡಿಸ್ತಾಳಿಕೆ ಅಂತ ನಾ ಅನ್ಕೊಂಡಿದ್ದಿಲ್ಲ ಬಿಡು. ಅಬ್ಬಾ ಅಬ್ಬಾ ಅಬ್ಬಾ, ಇಷ್ಟೆಲ್ಲ ಯೋಚನೆ ಮಾಡಿರ ನೀವು? ಹಾ ನಾ ಹುಚ್ಚಿ ನಾ ಹುಚ್ಚಿ. ಆ ನಾನಿದೆಲ್ಲ ವಿಚಾರ ಮಾಡ್ಲಿಲ್ಲ ಬಿಡು, ನಾನಿದೆಲ್ಲ ವಿಚಾರ ಮಾಡ್ಲಿಲ್ಲ. ಆಗ್ಲೇ ಬ್ಯಾರೆ ಹೋಗು ಮಾತು ಆಗಿ ಆಗೈತ್ ನೋಡು. ಏನ್ ಮಾಡ್ತಿ? ಹ್ಮ್ ಮಾಡ್ರಿ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ, ತಿಳ್ದಂಗ್ ಮಾಡ್ಕೋರಿ.
ದೇ ಹಿಂಗೆ ಮಾತಾಡ್ತಿದ್ದಂಗೆ ಹಿಂಗೆ ಹೋಗ್ಕಾಳ. ಅಲ್ಲ ಆಕಿ ಇನ್ನು ಇವತ್ತು ದಣೆ ಕೆಲ್ಸಕ್ಕೆ ಹೋಗ್ಯಾಳ, ಆಕಿ ಬರೋದ್ರೊಳಗೆ ಇಷ್ಟು ರಂಪ ಮಾಡಕತ್ತಾಳ ಈಕಿ ಅವ್ವ. ಹೆಂಗಪ್ಪ ಈ ಮನಿಯೊಳಗೆ ನೆಮ್ಮದಿಲ್ದಂಗೆ ನಾವು ಇರೋದ ತಗ ಹೇಳಂಗಾರ ನೋಡೋಣ ಹಂಗಾರ. ಯಾಕ ಸ್ವಸ್ಥರ್ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಇದ್ಬಿಟ್ರೆ ಆಗೋಕತೆ ಇಲ್ಲಿಕಿ. ಈಕಿ ಸುಮ್ಮನೆ ಹಿಂಗೆ ಒದರ್ತಾ ಇದ್ರೆ ಹೆಂಗಪ್ಪ ಇದು ಲೆಕ್ಕ, ಏನಿದು ಅರ್ಥ ಏನಂತೇಳಿ ನಂಗೆ ಗೊತ್ತಾಗೋಲ್ತತ್ತಾಗ. ಆಕೆ ದುಡ್ದು ಹೊರಗಿಂದ ಬರೋದಲ್ದ ಇವ್ರು ಆಡಿ ಬೇರೆ ಕೇಳ್ಬೇಕನ್ ಮತ್ತೆ.
ನೋಡಪ್ಪ, ಈಗ ಆತು, ಆಗದ ಆಗೋತು. ಈಗ ರಾಡಿ ಕೇಳ್ಬೇಕಂದ್ರ ಈಗ ಇನ್ನೇನ್ ಮಾಡೋದೈತಿ ನೋಡಪ್ಪ, ವಿಚಾರ ಮಾಡು. ಆ ಮನಿ ಕೆಲಸ ಮಾಡ್ಲಿಕ್ಕೆ ಕಟ್ಟೋತು, ಆದ್ರ ಸಾಲ ಏನೈತಲ್ಲ ಅದನ್ನ ಹರೀರಿ. ಆದ್ರ ಮನಿ ಬೇರೆ ಮಾಡ್ಕೊಂಡು ಹೋಗ್ತೇನಿ ಬಿಡ್ತೇನೆ, ಇವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಏನ್ ನಗ್ಪಟ್ಲು ನಗ್ಗೇಡ್ ಬಾಳೆ ಮಾಡ್ಬೇಡ್ರಿ, ಚಂದಾಗಿರ್ರಿ. ಇಲ್ಲೇ ನಿಮ್ಮನ್ ಬಿಟ್ಟು ಯಾರು ಇಲ್ಲ, ನೀನ ಎಲ್ಲ ಇಲ್ಲಿ. ಏನ ಹಾ ಹೆಂಡತಿ ಮಾತು ಕೇಳ್ಕೊಂಡ್ ಮತ್ತೆ ಹೋಗು ಅಂದಾಜ್ ಏನಾರ ತಲೆಯಾಗಿದ್ರ ತೆಗೆದ್ ಬಿಡೋದಂತ ತಲೆ ಅಂದ. ಏನ ಇಲ್ಲೇ ಮತ್ತೆ ಯಾರು ಇಲ್ಲಪ್ಪ ಮಾಡ್ಕೊಂಡು ಹೋಗ್ರಿ. ಏನ ಅಂತಮ್ಗಳು ಹುಯಿ ಅಂತದಾರ, ಅಕ್ಕಂಗ್ಯಾರ ಅದಾರ ಅನ್ನಂಗಿಲ್ಲ, ಯಾರಿಲ್ಲ. ಇರೋದು ಅಂತಂಗಿ ಪಾಪ ಅದ್ರ ಪಾಡಿಗೆ ಅದು ಗಂಡ ಮನ್ಯಾಗ ಐತಿ, ಅಲ್ಲಿ ಅಂತೂ ನೆಮ್ಮದಿನೇ ಐತಿ. ಇಲ್ಲಿ ಬರಕ್ಕೂ ಇಷ್ಟಪಡಂಗಲ್ ಬಿಡು. ದೇವ್ರ ಪುಣ್ಯಲಕ್ಕಿ ಒಂದೆಲ್ಲ ಆರಾಮ ಐತಲ್ಲಿ. ಏನ್ ಇನ್ನ ನಾ ಹೇಳ್ತೇನಲ್ಲ, ಸುಮ್ಮನೆ ಅದನ್ನ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಡ್ರಿ ಅಷ್ಟೇ. ನೀನು ಅಷ್ಟೇ, ಹೆಂಡತಿ ಏನಾರ ತಡಬಡ ಮಾತಾಡಿದ್ರೆ ಆಕಿನ ಸಮಜಾಯಿಷಿ ಮಾಡ್ಕೊ. ಏನ್ ತಾಯಿಗೆ ಹೋದ್ರ ಬೇಡ ಆಕಿದ್ರಿಗೆ. ಆಕಿ ಈಕಿ ನಮ್ಮವ್ ಏನ ಈಕಿ ಈಕಿ ನಿಮ್ಮವ್ ಏನಾರ ಅಂದ್ರು ಈಕಿಗೆ ಸಮಜಾಯಿಷಿ ಮಾಡೋ. ಹೆಂಡತಿ ಇದ್ರಿಗೆ ಇದು ನಾ ನಿಮ್ಮವನ್ ಇದ್ರಿಗೆ ಹೆಂಡತಿಗೆ ಹೋದ್ರ ಕೂಡ ಇಬ್ರು ಸಮಾಧಾನ ಇಟ್ಕೊಳ್ಳೋ ಜವಾಬ್ದಾರಿ ನಿಂದೆ. ಏನ್ ನಾವು ಅದನ್ನ ಮಾಡ್ಕೊಂತ ಬಂದಿರೋದು. ಮುದುಕಾದೆ ನಾನು ನೋಡು, ಮಕ್ಕದ ಮೇಲೆ ಬೀಳಕ್ ಕೂದ್ಲು ಹಾದಾತು, ನಾನು ಮುದುಕಾದೆ. ನಿಮ್ಮವ್ ಹೆಂಗಂತ ನಿನಗೂ ಗೊತ್ತು, ನಾ ನಮ್ಮವನ್ನ ನನ್ನ ಹೆಂಡತಿನ ಇಬ್ರು ಹೆಂಗ್ ಬ್ಯಾಲೆನ್ಸ್ ಮಾಡ್ಕೊಂಡ್ ಬಂದೇನೆ ಅಂತ ನನಗ್ ಗೊತ್ತು.
ಏನಪ್ಪ ಹಿಂಗೆ ಹೇಳ್ತೀನಿ ನೀನು, ಆದ್ರೆ ಅಮ್ಮ ಇಷ್ಟು ಜೋರು ಒದರಾಡ್ತಿದ್ದಿಲ್ಲ, ಅಮ್ಮ ಹಿಂಗೆ ಮಾಡ್ತಿದ್ದಿಲ್ಲ ಬಿಡಪ್ಪ ನೀನು. ಆದ್ರೆ ಅವ್ವ ಹಂಗಿಲ್ಲ.
ಆ ಅಣ್ಣ ಹೋಲ್ಬಿಡಿ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ತಲಿ ಯಾಕೆ ಕೆಡಿಸ್ಕೊಂತಿ ಅಣ್ಣ ನೀನು? ಇವ್ ಹಂಗ ಮನಿ ಅಂದ್ಮೇಲೆ ಇರೋದ ಇವೆಲ್ಲ ಆತಾಗ. ತೆಗಿ ತಲೆ ಅಂತ ತೆಗಿ ಆತಾಗ. ಈಗ ಹಬ್ಬದ ಕಡೆ ಲಕ್ಷ್ಯ ಕೊಡು ನೀನು. ಆತ್, ಈಗೇನು ಸ ಮನ್ಯಾಗ ಏನ ಆ ಹುಡುಗಿ ಇನ್ನೂ ಬಂದಿಲ್ಲ, ಆಕೆ ಬಂದ್ಮೇಲೆ ಅಷ್ಟೊತ್ತಿಗೆ ಅತ್ತಿಗೆ ಮಗು ಒಂಚೂರು ಹೋಗಿ ಹೇಳು. ಸುಮ್ಮನಿರೀಗ ಕೆಲಸದಿಂದ ಬರತ್ಲೆ ಒರ್ರ ಅಂತ ಅನ್ಬೇಡ. ನಾವ ಒಂಚೂರು ದೊಡ್ಡವರಾಗಿ ನಾವೇ ಅನ್ಸರ್ಸ್ಕೊಂಡ್ಬಿಡ್ಬೇಕು. ಈಗಿನ ಕಾಲದ ಮಕ್ಳಿಗೆ ಅನ್ಸರ್ಸ್ಕೊ ಅಂದ್ರೆ ಅಕ್ಕತನ ಹೇಳಂಗ್ರ ನೋಡೋಣ. ನೀವು ಅಲ್ಲೇ ಇರಲ್ಲ, ಬೇರೆಗುನ ಅಂತವು ಮಾತೆತ್ತತ್ಲೆ. ಯಾಕೆ ಸುಮ್ಮನೆ ಅದನ್ನೆಲ್ಲ ನಾವೇ ದೊಡ್ಡದು ಮಾಡ್ಬೇಕು? ಹೋಗಿ ಅತ್ತಿಗೆ ಮಗು ಹೇಳು.
ಹ್ಮ್ ಬಾರ ಪರಕ ಕುಂದ್ರ ಬಾ. ಮತ್ತೆ ಏನಾಗಿರ್ಜಿ ಆರಾಮ್ ಕುಂತ ಬಿಟ್ಟಿಯಲ್ಲ? ಯಾಕ ಇವತ್ತಾವ ಜಂಪರ್ ಹೊಲೆವ್ ಇಲ್ಲನ ಹೆಂಗ ಗಿರ್ಜಿ? ಓ ಬಾರ Shantakka ಬಾ. ತೋರವ ತಗೋ, ಈ ಸೀರಿದ ಜಂಪರ್ ಹೊಲದ ಚಂದಾಗಿ ಪಿಕೋ ಪಾಲ್ಸ್ ಹಚ್ಚಿ ಕೊಡು. ಆದ್ರೆ ಫಸ್ಟ್ ಸೀರಿದು ಪಿಕೋ ಪಾಲ್ಸ್ ಹಚ್ಚಿ ಕೊಡು, ಜಂಪರ್ ಬೇಕಾದ್ರೆ ನಿಧಾನಕ್ಕೆ ಹೊಲ್ದು ಕೊಡು, ನಡಿತೈತಿ. ಏನ್ ನಾ ನಾಳೆ ಶುಕ್ರವಾರ ದಿನ ಉಟ್ಕೊಳಕ್ ಬೇಕಿದು ನಂಗೆ ಇದಕ್ಕೆ ಪಾಲ್ಸ್ ಹಚ್ಚಿ ಆ ಕಡೆ ಈ ಕಡೆ ಜಿಗ್ಜಾಗ್ ಮಾಡಿ ಕೊಟ್ಬಿಡು. ಇದ್ರ ರೊಕ್ಕ ನಾನು ಜಂಪರ್ ರೊಕ್ಕದ ಜೊತೆಗೆ ಕೊಟ್ಬಿಡ್ತೇನೆ. ಆತ Shantakka. ಅಂದಂಗೆ ಇದೆಯಾ ಸೀರೆ ನೋಡಿ ಹೆಂಗೈತಿ, ನಮ್ಮ ತಮ್ಮ ಕೊಡ್ಸಾನ. ಹ್ಮ್ ರಾಖಿ ಹಬ್ಬಕ್ಕೂ ಆತ, ಮನಿ ಓಪನಿಂಗಿಗೂ ಸೇರಿ ಅಂತೇಳಿ ಹೇಳೇ ಕೊಡ್ಸಾನಕ್ಕ, ಇದನ್ನ ಕೊಡಿಸ್ತೇನೆ. ರಾಖಿ ಹಬ್ಬ ಮನಿ ಓಪನಿಂಗ್ ಎರಡು ಆಕತ್ತಕ್ಕ, ನನ್ನ ಕಡೆ ಈಗ ಬೇರೆ ಏನು ತರುವಷ್ಟು ಇದು ಇಲ್ಲ ಅಂದ. ಅಯ್ಯಪ್ಪ ಆಯ್ತು ಬಿಡಪ್ಪ, ನೀ ಕೊಡ್ಲಿ ಅಂತಲ್ಲ ನಡೀತಿತ್ತು, ತಗೋ ಬೇಡ ಅಂದೆ. ಇರ್ಲಕ್ಕ ಮನಿ ಓಪನಿಂಗಿಗೆ ಮನಿ ಹೆಣ್ಮಕ್ಳಿಗೆ ಸೀರೆ ಕೊಡಿಸ್ಲಿಲ್ಲ ಅಂದ್ರೆ ಹೆಂಗ, ತಗೋ ಅಂತೇಳಿ ಕೊಡ್ಸಾನ. ಹೌದಾ, ಚಲೋ ಆತ್ ಬಿಡು Shantakka. ಅಣ್ಣ ತಮ್ಮಗಳಿದ್ರೆ ಹಿಂಗೆಲ್ಲ ಆಸರಕ್ಕ ಕೊಡಿಸ್ತಾವ ಮಾಡ್ತಾವ. ನಮ್ಮಂತಾವ್ ಇರ್ತಾವಲ್ಲ ಬಿಕ್ಕೇಡಿವು, ನಮ್ಗೆ ಯಾ ಅಣ್ಣ ತಮ್ಮ ಹೌದಿಲ್ಲ. ಯಾಕಂತಿಲ್ಲ ಗಿರ್ಜಿ? ಚಲೋ ಐತೆ Shantakka, ಸೀರೆ ಚಲೋ ಐತಿ ನೋಡು ಪರಕ. ಹಾ ಹೌದು, ಅಡ್ಡಿ ಇಲ್ಲ, ಚಲೋ ಐತಿ, ಕ್ವಾಲಿಟಿನೂ ಅಷ್ಟ ಚಲೋ ಐತಿ, ಭಾರಿ ಮಸ್ತ್ ಐತೆ Shantakka. ನಂಗಾರ ಭಾರಿ ಸೇರ್ತವ. ನೀನ್ ಸಸಿ ತಗೊಲಿಲ್ಲ ಸೀರಿನ? ತಗೊಂಡಾಳ ತಗೊಂಡಾಳ, ನಾ ಹೊಲಸು ಅಂದೆ, ಈಗ ನಾನು ಹೊಲಸ್ತೇನೆ ಈಗ ಬ್ಯಾಡ್ತಾಡ್ರಿ ಅಂದ್ಲ. ಮತ್ತೇನಕ್ಕಿ ಕೂಟ್ ನಾ ಏನು ವಾದ ಮಾಡಿಲ್ಲ, ಎಂದ್ ಕೊಡ್ತಾಳ ಕೊಡುವಳಕ್ ಬಿಡು ಅಂತ ಸುಮ್ಮನಾದೆ. ಹೌದಾ? ಮತ್ತೆ ಈ ವರ್ಷ ಗಣಪನ್ ಕುಂದ್ರಸೋದು Shantakka ಬುಕ್ ಮಾಡಿ ಬಂದ್ರನ? ಅಯ್ಯೋ ಇಲ್ಲ, ಇನ್ನು ಗಣಪನ್ ಬುಕ್ ಮಾಡಿ ಬಂದಿಲ್ಲ. ನನ್ನ ಮಗ ಯಾವಾಗ ಹೊಕ್ಕನ ಏನವ ಬುಕ್ ಮಾಡಾಕ, ಹ್ಞೂ ಅಂತಾನ ಏನ ಇಲ್ಲ ಹ್ಞೂ ಇಲ್ಲವ, ಯಾವಾಗ ಹೊಕ್ಕನ ಏನ, ಅವಂದು ಒಂದು ಕೆಲಸ ಅಂದ ಆ ಕಡೆ ಲಕ್ಷ ಕೊಟ್ಟಾನ, ಇವರೇ ಹೋಗಿ ಬುಕ್ ಮಾಡಿ ಬರ್ತಾನೆ ಅನ್ನತ್ತಿದ್ರಪ್ಪ. ಹ್ಮ್ Shantakka ಅಂದಂಗ ಡಿಸೈನ್ ಮಾಡಿ ಹೊಲಿಲ್ಲ ಜಂಪರ್ನ? ಅವ್ವಾ ಬೇಡವ, ಡಿಸೈನ್ ಗಿಸೈನ್ ಮಾಡಿ ಹೊಲ್ಯಾಕ ಹೋಗ್ಬೇಡ, ಮತ್ತೆ ಹಂಗೆ ಮಾಡಿಗಿಡಿ. ಅಂದಂಗ Shantakka, ಏನ್ ನಿಮ್ಮ ಅಕ್ಕನ ಮನ್ಯಾಗ ನಿಮ್ಮ ಅತ್ತಿಗೆಮ್ಮನ ಮನ್ಯಾಗ ಹೊಯ್ಯಿ ಅಂತಾರ ನೋಡು, ಜಗಳ ಅಂದ್ರೆ ಜಗಳ. ನಾನು ನೋಡಾತಿದ್ದೆವ, ಏನೋ ಮಾತು ಭಾಳ ಜೋರಾಗಿ ಕೇಳಾಕತ್ತಿತ್ತು. ಹೌದಾ? ಏನನ್ನವ ದೇವ್ರಿಗೆ ಗೊತ್ತು, ಒಟ್ಟು ನಾನು ಆ ಕಡೆ ತಲೆನೂ ಹಾಕಿಲ್ಲ ನೋಡವ. ನಿಮ್ಮ ಅತ್ತಿಗೆ ಶಟ್ಕೊಂಡ್ ಬಾಗಲಾಗ ಕುಂತಿದ್ಲು. ಹೌದಾ? ಏನಾರ ಸಸಿ ಕುಟ್ ಜಗಳ ಆಗಿರ್ಬೇಕು, ಇಲ್ಲ ಮಗನ್ ಜೋಡಿ ಇಲ್ಲ ಗಂಡನ್ ಜೋಡಿ ಮತ್ತೇನೈತಿ. ಹ್ಮ್ ಅದು ಕರೆ ಅನ್ನ. ನಾನು ನೋಡ್ದೆ ಜಗಳ ಒಟ್ಟು ಆಗಾತೈತಿ, ಏನ ಎದ್ರದ ಯಾರಿಗೆ ಗೊತ್ತವ ಒಟ್ಟು. ನಿಮ್ಮ ಅತ್ತಿಗೆ ಮುಂದೆ ಸೊಸಿ ಅಬ್ಬಬ್ಬಬ್ಬ ಏನ ಅರ್ಬಿ ಹಾಕೊಂಡು ಟಿಕ್ ಟಾಕಾಗಿ ರೆಡಿಯಾಗಿ ಹೋಲು ಗೊತ್ತಾ ಗಂಡನ ಬೈಕ್ನ್ಯಾಗ ದುಡಿತಾಳಕಿ. ಮತ್ತೆ ಹಂಗಿರ್ತಾರ, ಮತ್ತೆ ಹಂಗ ಇರ್ಬೇಕಾಕತಿ. ನಾಲ್ಕು ಮಂದಿ ನಡಕ್ ಕೆಲ್ಸಕ್ಕೆ ಹೋಗೋದು ಅಂದ್ರೆ ಎತ್ಬೇಕತಿ, ಎಕರೆ ಪೆಕ್ರೆ ನಂಗೆ ಹೋಗಕತ್ತೇನ ಹೇಳಿ ನಿನ್ನ ನೋಡೋಣ. ಮತ್ತೆ ಹಂಗ ಜೋರ್ದಾರಾಗಿ ಚಂದಾಗಿ ಟಿಪ್ ಟಾಪಾಗಿ ಡೆಕೋರೇಟ್ ಆಗಿ ಹೋದ್ರೆ ಚಂದ ಅನಿಸ್ತತಿ.
ಹ್ಮ್ ಯವ್ವ, ನನ್ನ ಮನ್ಯಾಗ ಗದ್ಲೆದ್ದತೆ ಯವ್ವ. ನಾನು ಸೊಸಿ ಮಗನ್ ಕಿವಿ ಊದ್ಬಿಟ್ಟಾಳ. ಇದು ಮನಿ ಭಾಳ ಸಣ್ಣದಾಕತ್ರಿ, ರೂಮ್ ಗೀಮ್ ಎಲ್ಲ ಬಾರಿ ಇಟ್ಟದಾವು, ಇವನ್ನೆಲ್ಲ ಕೆಡವುನು ಹೊಸ ಮನಿ ಕಟ್ಟುನು ಅಂತೇಳಿ ನಿಂತು ಬಿಟ್ಟಾರ. ಏನ ಬ್ಯಾಂಕ್ನ ಲೋನ್ ತೆಗೆದು ಕಟ್ತಾನಂತ. ಯಪ್ಪ ಸುಮ್ ಕುಂದ್ರು, ಮೊದಲು ಮಕ್ಳು ಮರಿ ಕಡೆ ಲಕ್ಷ ಕೊಟ್ಕೋ, ಆಮೆ ಬ್ಯಾಂಕ್ನ ಲೋನ್ ತೆಗೆದು ಕಟ್ಟುವಂತಿ, ಇವೆಲ್ಲ ತೆಲೆ ತೆಗಿ ಅಂತ ಒದ್ರಾಡೆ ನೋಡ್ ನಾನು. ಹ್ಮ್ ಹೌದಾ, ಚಲೋನ ಆಯ್ತಲ್ಲ ನಿನ್ ಮನಿ, ಅದ್ನ್ಯಾಕೆ ಕೆಡೆ ಕಟ್ಬೇಕು? ಏನ್ ಮಾಡ್ಬೇಕವ ಇವಕ್ಕೆ ಹುಚ್ಚು ತಲೆಯಾಗಲ್ಲ. ಎಷ್ಟೋ ಮಂದಿ ಮನಿ ಇಲ್ದಾರ ಅದಾರ, ಇಟ್ ಮನಿ ಇದ್ರ ಸಾಕಪ್ಪ ಅಂತ ಕಾಯೋರು ಎಷ್ಟೋ ಮಂದಿ ಅದಾರ. ಎಂತ ಚಂದ ಮನಿ ಐತಿ ಬೇಕಾದಂಗ ದೇವ್ರು ಕೊಟ್ಟಿದ್ದು, ಮತ್ ಇದು ಬೇಡ ಅದು ಬೇಡ, ದೊಡ್ಡದ್ ಬೇಕು ಸಣ್ಣದ್ ಬೇಕು ಅಂತ ದಿಮಾಕ್ ಬೇರೆ ಇವಕ್ರದ್ ಮತ್ತೆ. ಹೌದು, ಯಾಕ ನಿನ್ ಸೊಸಿಗೆ ಬಾಳ ದಿನ ಆತಲ್ಲ? ಹ್ಞೂನವ, ಭಾಳ ದಿನ ಆತ. ಮತ್ತೆ ಗಿರ್ಜಿ, ಅದೇನ ಅಂಗಡಿ ಮಾಡ್ತೀನಿ ಇದ್ರಲ್ಲಿ ಏನಾತದ? ಅಯ್ಯ ನೋಡಿ ಬಂದಾರವ ಮಾವ ಸೊಸಿ ಕೂಡಿ ಹೋಗಿ ನೋಡಿ ಬಂದಾರ, ಅಂಗಡಿ ಸೆಲೆಕ್ಟ್ ಮಾಡ್ಯಾರ, ಅದ ಎಂದ್ ರೊಕ್ಕ ಕೊಡೋದು ಏನು ಎತ್ತ ಅಂತ ಮಾತಾಡ್ಯಾರ. ನನ್ನ ಮಗಂದು ಇನ್ನೊಂದು ಸ್ವಲ್ಪ ಎದ್ನಿಲ್ಲಕ್ ಬರಾಕತೈತಿ, ಒಂಚೂರು ಇನ್ನೊಂಚೂರು ಕಾಲ ಆರಾಮ ಆತಂದ್ರ ಅಷ್ಟೇ ಸಾಕು. ನನ್ನ ಗಂಡ ಏನಂದನ, ನಾನೇ ಎಲ್ಲ ತರ್ಸುದು ಬರ್ಸುದು ಎಲ್ಲ ಅವ್ರದ್ದೆಲ್ಲ ನಾನು ನೋಡ್ಕೋತೇನಪ್ಪ, ನೀ ಬರೀ ಕುಂದ್ರು ಸಾಕಲ್ಲ ಅಂಗಡ್ಯಾಗ ಅಂತ ಹೇಳ್ಯಾರ. ಹ್ಞೂ ಅಂದಾನ, ಆದ್ರೂ ಇನ್ನೂ ಟೈಮ್ ಭಾಳ ಬೇಕು. ಹ್ಮ್ ಮತ್ತೆ ಏನ್ ಮಾಡ್ಬೇಕು, ಹೊಲ ಒಂದು ಕಸ್ಕೊಂಡು ಅಲ್ಲಿ ಹೊಲ ಒಂದು ಕಸ್ಕೊಂಡ್ರು, ಹಂಗಾಗಿ ಈಗ ದುಡಿಮಿಗೆ ಒಂದು ದಾರಿ ಹುಡುಕೋಬೇಕಲ್ಲ, ಮತ್ತೆ ಏನ್ ಮಾಡ್ಬೇಕು ಹೇಳ. Shantakka ಅಡ್ಡಾಡ್ಕೊಂತ ಒಂಚೂರು ಹೊಲದ ಮಠ ಹೋಗ್ಬರಂಬಾರ, ಏನ್ ಕೆಲಸ ಮಾಡ್ಸಕತ್ತಾರ ಏನ್ ಮಾಡಕತ್ತಾರ ಒಂಚೂರು ನೋಡೋಣ. ಹಾ, ಯಾಕಂದ್ರ ಎಲ್ಲಿಗೆ ಹೋಗಿ ಮುಟ್ತು ಏನು ಎತ್ತ ಅಂತಾರ ಗೊತ್ತಾಲಿ. ಹ್ಞೂ, ನಾ ಹೋಗಿ ಬರ್ಬೇಕಾಗಿತ್ತು ಒಟ್ಟು. ಎಲ್ಲಿ ಮಠ ಬಂತು ಏನು ಎತ್ತ ಅಂತೇಳಿ. ನಮ್ಮ ಮನ್ಯಾಗಾರ ಏನ್ ನನ್ನ ಮಗ ದುಡ್ಯಾಕ ಹೊಂಟೈತಿ ಕೆಲ್ಸಕ್ಕೆ. ಹೌದಾ, ಇರ್ಲಿ ಬಿಡು, ಕಣ್ ಮುಂದಾರ ಇರಂಗ ಆತಲ್ಲ ಮಗ ಒಟ್ಟು. ಹ್ಞೂನವ, ದಿನ ಹೊತ್ತೊಂಟ್ರೆ ನನ್ನ ಮಗನ್ ನೋಡ್ಬೋದು, ಹಂಗಯ್ಯ ಹಿಡ್ಕೊಂಡು ಜೀವನ ಕಾಯ್ತಿರ್ತಿದ್ದೆ. ಇವಾಗ ಗಿರ್ಜಿ ಇಲ್ಲೇ ಕುಂತೇವ, ನನ್ನ ಮನ್ಯಾಗ ಬೇಕಾದಷ್ಟು ಕೆಲಸ ಅದಾವು, ಬಡ ಬಡ ತಗೋ ಹಂಗಾರೆ ಇದನ್ನ ಸೀರೆ ತಗೋ, ನನಗೆ ಪಿಕೋ ಪಾಲ್ಸ್ ಹಚ್ಕೊಡ ಹಂಗಾರ ಮತ್ತೆ. ಹ್ಞೂ ಆತು Shantakka, ಬರ್ಲಿ ಹಂಗಾರ ನಾನು ಮನೆ ಕಡೆ ಹೋಗ್ಕನೇವ.